Hi friends, welcome to our channel Agri Farming three point. Makara Sankranti ಆರ್ಥಿಕ ಶುಭಾಶಯಗಳು ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಶುರು ಮಾಡ್ತಾಯಿದ್ದೀನಿ. ಇವತ್ತು ಬೆಳ ಬೆಳಗ್ಗೆನೇ ಎದ್ಬಿಟ್ಟು ಏನಪ್ಪ ಕೆಲಸ ಅಂದರೆ ದನಗಳು ಮೈ ತೊಳಿಬೇಕಾಗಿತ್ತು. ಫುಲ್ಲೆಲ್ಲ ಗಲೀಜು ಮಾಡ್ಕೊಂಬಿಟ್ಟಿದ್ದು. ಚೆನ್ನಾಗಿ ಉಜ್ಜಿ ಎಲ್ಲ ಮೈ ತೊಳೆದು ಫುಲ್ ಡೆಕೋರೇಷನ್ ಮಾಡೋದೇ ಇವತ್ತು ಕೆಲಸ ಅಂತ ದನದ ಮೈ ತೊಳೆಯೋಕೆ ಹೊಂಟೇ ಬಿಟ್ಟೆ. ಹಿಂಗೆ ಎಲ್ಲ ಉಜ್ಜಿ ನೋಡಿ, ಇದು ಎರಡಲ್ಲಿನ ಕರ, ಇದು ಬರೀ ಎರಡಲ್ಲಿ ಈಗ. ಅಲ್ಲೇ ನನ್ನ ಹೈಟ್ ಇದೆ ಐದೂವರೆ ಅಡಿ, ಮಿನಿಮಮ್ ಐದೂವರೆ ಅಡಿ ಹೈಟ್ ಅದೇ. ನೋಡಿ, ಇದು ಆಲೇ ನಾಲ್ಕಲ್ಲ ಹಸ, ಇದು ಆರಲ್ಲ ಹಸ ಇದು. ಈಗ ಎರಡನೇ ಸೂಲು ಇದ್ದದೆ, ಮೂರನೇ ಸೂಲು ಫಲ ಇದು. ಎಲ್ಲ ನಾಟಿ ಕ್ರಾಸೆ ನಮ್ಮ ಮನೆ ಇರೋದು. ಎಲ್ಲ ಒಳ್ಳೆ ಹಾಲು ಕೊಡ್ತವೆ ಮಾತ್ರ. ಮೇಂಟೈನ್ ಮಾಡೋಕೆ ಒಳ್ಳೆ ಹಸುಗಳು, ನಂಬರ್ ಒನ್ ಹಸುಗಳು. ಬೇಕಾದ್ರೆ ಎಲ್ಲೇ ಕಟ್ಟಿದ್ರು ಬೇಕಾದ್ರೆ ಮೇಯ್ದು ಹಾಲು ಕೊಡ್ತವೆ. ಬೇರೆ ಹಸುಗಳ ಥರ ಎಲ್ಲ ಎಲ್ಲ ಬೂಸ ಹಾಕಿದ್ರೇ ಹಾಲು ಕೊಡೋದು ಅಂತ ಏನಿಲ್ಲ. ಜಮಾನದಿಂದ ನಮ್ಮ ಮನೇಲಿ ಇವೇ ಹಸುಗಳಿರೋದು. ತಾತ ನಮ್ಮಪ್ಪ ಅವ್ರ ಕಾಲದಿಂದ ಎಲ್ಲ ಇದೇ ಹಸುಗಳಿರೋದು. ಆದ್ದರಿಂದ ತಳಿ ಕಳಿಬಾರ್ದು ಅಂತ ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಫುಲ್ ಎಲ್ಲ ಡೆಕೋರೇಷನ್ನು ನೋಡಿ ಯಾವ ರೀತಿ ಮಾಡಿದ್ದೀನಿ ಅಂತ. ಫುಲ್ಲೆಲ್ಲ ಹೂವಿನ ಡೆಕೋರೇಷನ್ನೇ, ಫುಲ್ಲು ಜಿಗ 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 ಅಂತ ಮಿಂಚ್ತಾ ಇರಬೇಕು. ಇವತ್ತು ಹಬ್ಬ ಅಲ್ವ, ಅದಕ್ಕೆ ಫುಲ್ ಎಲ್ಲ ಹೂವಿನ ಪ್ಯಾಚ್ ಪ್ಯಾಚೇ ಹೊಡೆದ್ಬಿಟ್ಟಿದ್ದೀನಿ. ಇದೇನಿಲ್ಲ, ಇದು ಏನಕ್ಕೆ ಅಂದರೆ ಒಂದು ವಾಟರ್ ಕ್ಯಾನಲ್ಲಿ ಹೆಚ್ಕೊಂಡು ಹಾಕಿರೋದು. ಕರೆ ಹಸ ಅಂತ ಕಾಣೋದಂತ ವಿಭೂತಿ ಹೊಡೆದಿದ್ದೀನಿ. ನೋಡಿ, ಈ ಹಸಿಗೆಲ್ಲ ಫುಲ್ಲು ನೀಲಿಲ್ಲೇ ಮಾಡಿಬಿಟ್ಟಿದ್ದೀನಿ. ಫುಲ್ಲೆಲ್ಲ ಮಿಂಚ್ತಾ ಇದ್ದಾವೆ ಹಸುಗಳು ಮಾತ್ರ. ಹಣೆ ಮೇಲೆಲ್ಲ ವಿಭೂತಿ ಕುಂಕುಮ ಅರ್ಶಿನ ಎಲ್ಲ ಇಕ್ಬಿಟ್ಟು ಎಲ್ಲ ಮಾಡಾಕ್ಬಿಟ್ಟಿದ್ದೆ. ನೋಡಿ, ಅದು ವಿಭೂತಿ ಹಚ್ಚಿದ್ದೀನಿ. ನೋಡಿ, ಈ ಕರುಗಳು ಕರುಗೆ ನೋಡಿ ಮಾತ್ರ ಸಖತ್ತಾಗಿ ಕಾಣ್ತದೆ. ಒಳ್ಳೆ ಯಾವುದೋ ವೀಡಿಯೋ ನೋಡಿದ್ದೆ, ಐಡಿಯಾ ಬಂತು, ಹಂಗೆ ಇರಲಿ ಅಂತ ಹಾಕ್ಬಿಟ್ಟೆ. ಆದರೂ ಸಖತ್ತಾಗಿ ಕಾಣ್ತಿದ್ದವು. ಹೊಸ ಹಗ್ಗಗಳ್ನೆಲ್ಲ ಹಾಕ್ಬಿಟ್ಟು ಇಲ್ಲಿ ನೋಡಿದ್ರೆ ನಮ್ಮಮ್ಮ ದನಿನ ಕೊಟ್ಟಿಗೆಗೆಲ್ಲ ರಂಗೋಲಿ ಗಿಂಗೋಲಿ ಎಲ್ಲ ಹಾಕ್ಬಿಟ್ಟು ಫುಲ್ಲು ರೆಡಿ ಮಾಡಿತ್ತು. ಬೆಳಗ್ಗೆ ಹಂಗೆ ದನಿನ ಕೊಟ್ಟಿಗೆನೂ ತೊಳೆದಿದ್ದೆ. ಫುಲ್ ಎಲ್ಲ ರಂಗೋಲಿ ಫುಲ್ಲು ಮಿನ ಮಿನ ಅಂತ ಮಿಂಚ್ತಾ ಇರಬೇಕು. ನೋಡಿ, ಹಂಗೆ ಬಂದೆ, ಪೂಜೆ ಮಾಡ್ತಿದ್ರು. ಫಸ್ಟ್ ಪೂಜೆ ಮಾಡಿದ್ರೆ ದನಗಳು ಆರಿಸಲ್ಲ, ಎಲ್ಲ ಪೂಜೆ ಮಾಡಿಬಿಟ್ಟು ಮಡಿಕೆ ಎಲ್ಲ ಕಾಯಿಸ್ಬಿಟ್ಟು ಕೊಂಬು ಹೊಡೆದ್ಬಿಟ್ಟು ಹಾಲನ್ನ ಉಕ್ಕಿ ಕೊಂಬು ಹೊಡೆದ್ಬಿಟ್ಟು ಆಮೇಲೆ ಆರ್ಸೋಕ್ಕೆ ಹೋಗೋದು ನಾವು. ಇನ್ನೂ ಹಸುಗಳು ಬರೋವಿದ್ದು. ಎಲ್ಲ ಇದೆಲ್ಲ ಹೊಡೆದು ಇನ್ನೇನೆಲ್ಲ ಹಸುಗಳ್ನ ಆರ್ಸೋಕ್ಕೆ ಕರ್ಕೊಂಡು ಹೊಂಟಿರು. ಸ್ವಲ್ಪ ಕುರಿಗಳು ಆರಲ್ಲ ಅಂದ್ಬಿಟ್ಟು ಒಂದು ಸ್ವಲ್ಪ ಬೂದಿ ತಂದಿದ್ದೆ. ದನಗಳು ಫಸ್ಟ್ ಕಟ್ಬಿಟ್ಟು ಕುರಿ ಕೊಡ್ತೀನಿ ನೋಡ್ತಾಯಿರಿ. ಈ ಥರ ಆಯ್ಕೊಂಬ ತುಂಬ್ಕೊಂಬಂದಿದೆ ಒಂದು ಇದಕ್ಕೆ ಬಾಂಡ್ಲಿಗೆ.
ಅದು ತುಡ್ಕೊಂಡು ಹೋಗ್ಬೇಕು ಅಂತ ಒಂದು ಪದ್ಧತಿ ಅಂತ ಅಷ್ಟೇ ಹಾಕೋದು. ಉಣ್ಣೆ ಗಿಣ್ಣೆ ಇದ್ದರೆ ಬಿದ್ದೋಗಲಿ ಅಂತ ನಾವು ಒಂದು ಇದ್ರೊಳಗೆ ಹಾಕೋದಷ್ಟೇ, ಅದೊಂದು ನಂಬಿಕೆ ಅಂತ. ನೀವು ಹಾಕಿದ್ರೆ ಹಾಕಂಗಿದ್ರೆ ಕಮೆಂಟ್ ಮಾಡಿ ನೋಡೋಣ. ಇದೇ ನಮ್ಮ ದನಿನ ಕೊಟ್ಟಿಗೆ, ದನ ಹಿಂಗೆ ಕಟ್ತೀವಿ, ಗೊಂತಿಗೆ ಎಲ್ಲ ಸಖತ್ತಾಗಿ ಮೇಯ್ತವೆ ಎಲ್ಲ ಫುಲ್ ಎಲ್ಲ ದನಗಳೆಲ್ಲ ಮಳೆ ಕಟ್ಬಿಟ್ಟು ಮೇವು ಹಾಕೋಕ್ಕೆ ರೆಡಿ ಮಾಡ್ಕೊಂಡು ಇಲ್ಲಿ ದನ ಕೊಟ್ಟಿಗೆಗೂ ಪೂಜೆ ಮಾಡಿರ್ತೀವಿ ನಾವು. ಇದೆಲ್ಲ ದನಿನ ಕೊಟ್ಟಿಗೆಗೆಲ್ಲ ಪೂಜೆ ಮಾಡಿ ಹೂವು ಗಿವು ಹಾಕಿ ಕುರಿ ಬುಟ್ಟೆ ಒಳಗಡೆಗೆ. ನೋಡಿ ವಾತ ಹೆಂಗದೆ ತೋರಿಸ್ತೀನಲ್ಲ, ಮೇಕಂಬಂದ್ರೆ ಹೆಂಗಿರ್ತದೆ ಮಾತ್ರ ವಾತ ಮಾತ್ರ ಫೈನು. ಕುರಿ ಇದು ಕುರಿ ತಂದಿದ್ದಿದ್ದು ಒಂದು ಒಂದೂವರೆ ವಾರ ಆಗಿರ್ಬೇಕಷ್ಟೇ. ಮೇಯ್ಸಿ ರೆಡಿ ಮಾಡ್ಬೇಕಂದ್ರೆ ಒಂದು ಸ್ವಲ್ಪ ವೀಕ್ ಆಗೋದು ಕುರಿ ಅಷ್ಟೇ. ವೀಡಿಯೋನ ಹಾಕ್ತೀನಿ. ನಮ್ಮ ನೋಡಿ ಕುರಿಗಳು ಹೆಂಗವೆ, ಎಲ್ಲ ಪ್ಯೂರ್ ನಾಟಿ ಕುರಿ, ಎಲ್ಲ ಒಂದು ಸ್ವಲ್ಪ ಮಿಕ್ಸ್ ಇರೋದಷ್ಟೇ. ಇನ್ನೆಲ್ಲ ನಾಟಿ ಕುರಿ, ಎರಡು ಮಾತ್ರ ಮಿಕ್ಸ್ ಇರೋದು, ನಾಟಿ ಕುರಿಗಳೇ. Thank you for watching friends. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನೆಕ್ಸ್ಟ್ ವೀಡಿಯೋ ಬರ್ತೀನಿ. Thank you.